ಅಪ್ಪು, ಅತ್ತೆ ಹತ್ರ ಒಂದ್ ಲೋಟ ನೀರು ಇಸ್ಕೊಂಬರಪ್ಪ.
ಮಮ್ಮಿಗೆ ಲೋಟ ನೀರು ಕೊಡಿ.
ನೋಡಪ್ಪ.
ಮಿಕ್ಕಸ್.
ಹಾಸ್ಪಿಟ್ಲ್ಗೆ ಹೋಗ್ಬಿಟ್ರೆ ಇರೋ ಬರೋ ಟೆಸ್ಟ್ ಎಲ್ಲ ಮಾಡ್ಬಿಡ್ತಾರೆ. ನಾವ್ ಹೇಳ್ತೀವಿ ನಮ್ಗೆ ಶುಗರ್ ಐತೆ, ನಮ್ಗೆ BP ಐತೆ, ನಮ್ಗೆ ಥೈರಾಯ್ಡ್ ಐತೆ ಅಂತ ಹೇಳ್ತೀವಿ. ಹಂಗಾದ್ರೆ ಇಲ್ಲ ಮೇಡಮ್, ಇನ್ನೊಂದ್ಸಲ ಮಾಡ್ಬೇಕು, ಇನ್ನೊಂದ್ಸಲ ಮಾಡ್ಬೇಕು, ಇನ್ನೊಂದ್ಸಲ ಮಾಡ್ಬೇಕು.
ಹೋಗಂತ ಇದ್ದಾಳೆ.
ಏಕೆ?
ನನ್ನತ್ತೆ ಹೋಗಂತ ಇದ್ದಾಳೆ.
ದುಡ್ಡು ಮಾಡ್ಬೇಕಲ್ಲ ಅವರು, ಅದಕ್ಕೆ.
ಮಮ್ಮಿ.
ಏನ್ ಹೇಳಿದ್ರತ್ತೆ ಡಾಕ್ಟ್ರು?
ಏನ್ ಹೇಳ್ತಾರೆ ಸನ ಹೇಳು, ಇರೋದೆ ಯಾವಾಗ ಹೋಗ್ಲಿ ಅದ್ ತಿನ್ಬಾರ್ದು, ಇದ್ ತಿನ್ಬಾರ್ದು, ಇದ್ ತಿನ್ಬಾರ್ದು, ಇದನ್ ಬಿಡ್ಬೇಕು, ಅದನ್ ಬಿಡ್ಬೇಕು, ಬರೀ ಇದನ್ನೇ ಹೇಳ್ತಾರೆ. ನನಗೂ ಕೇಳಿ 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 ಬೇಜಾರಾಗೋಗೈತಿ.
ಅಂತದೇನ್ ತಿನ್ಬೇಡಿ ಅಂತ ಹೇಳಿದ್ರತ್ತೆ?
ಇನ್ ಏನ್ ಹೇಳ್ತಾರೆ, ಅದೇ ಹೇಳಿದ್ದು, ನೂಕೋಲ್ ತಿನ್ಬಾರ್ದು, ಆಮೇಲೆ ಎಂಥದೋ ನಿನ್ನೆ ಎಂಥದೋ ಮಾಡ್ತೀಯಲ್ಲವ ಹೂಕೋಸಲ್ಲಿ ಗೋಬಿ ಮಂಚೂರಿಯ, ಅದು ತಿನ್ಬಾರ್ದು ಅಂತೂ ಮುಟ್ಲೇಬಾರ್ದಂತೆ. ಅದೇ ನಮ್ಮನೇಲಿ ವಾರದಲ್ಲಿ 2 ಸಲ ತಿಂತೀನಿ ನಾನು, ಮುಟ್ಲೇಬಾರ್ದಂತೆ. ಅಯ್ಯೋ, ಇನ್ನೊಂದು ಹೇಳಿದ್ರು ನನ್ಗೆ ಜೀವನೇ ಹೋದಂಗೆ ಆಗೋಗ್ಬಿಡ್ತು. ಮಟನ್ ಚಿಕನ್ ಅಂತೂ ಮುಟ್ಲೇಬಾರ್ದಂತೆ, 6 ತಿಂಗಳಿಗೆ ಒಂದ್ಸಲಿ ತಿನ್ಬೇಕಂತೆ. ನಾನು ಹೇಳ್ತೀನಿ, ನಾನು ಜೀವ ಬಿಟ್ರು ಬಿಡ್ತೀನಿ, ಮಟನ್ ಚಿಕನ್ ಮಾತ್ರ ನಾನು ಬಿಡಲ್ಲ ಅಂತ ಹೇಳಿ ಬಂದಿದ್ದೀನಿ.
ಓ, ಹಂಗಾರೆ ಇನ್ಮೇಲೆ ನಮ್ಮ ಅತ್ತೆ ವಾರದಲ್ಲಿ 4 ಸಲ ಚಿತ್ರಾನ್ನ ಗೊಜ್ಜು, ಟೊಮೊಟೊ ಗೊಜ್ಜೆ ಗತಿ.
ಏನೇ ಗೊಣ ಗೊಣ ಅಂತಿದೀಯಾ?
ಅಯ್ಯ, ಏನಿಲ್ಲ ಅತ್ತೆ, ಇವಾಗ ಇಷ್ಟೆಲ್ಲ ತಿನ್ಬೇಡಿ ಅಂತ ಹೇಳಿದ್ರಲ್ಲ, ಆ ಡಾಕ್ಟರ್ ನಂಬರ್ ಇದ್ರೆ ಕೊಡ್ತೀರಾ ಸ್ವಲ್ಪ?
ಆ ನಿನಗೇನಕ್ಕೆ ಡಾಕ್ಟ್ರ್ ನಂಬರು?
ಮತ್ತೆ ಇನ್ನೇನತ್ತೆ, ಏನೋ ತಿಂತೀವಿ ಅಂತ ವಾರದಲ್ಲಿ ಒಂದ್ಸಲ ತಿಂದ್ರೆ ಪರವಾಗಿಲ್ಲ, ವಾರದಲ್ಲಿ 4 ಸಲ ಅದನ್ನೇ ತಂದಿಟ್ಬಿಟ್ಟು ಮಾಡಿ ಮಾಡು ಅಂತ ಅಂದ್ರೆ ಎಷ್ಟ್ ಸಲ ಅಂತ ನಾನು ಅದನ್ನೇ ಬೇಯಿಸಿಕ್ಕಿ ಬೇಯಿಸಿಕ್ಕಿ ನಂಗೆ ಅದ್ ನೋಡಿದ್ರೆ ಸಾಕಾಗೋಗಿದೆ, ವಾಕರಿಕೆ ಬಂದಂಗ ಆಗುತ್ತೆ. ನಾನೇ ಏನಪ್ಪಾ ಮಾಡೋದ್, ಇದಕ್ಕೆ ಏನಾದ್ರೂ ಒಂದ್ ದಾರಿ ಕಂಡಿಡಿಬೇಕಲ್ಲ ಅಂತಿದ್ದೆ. ಯಾರೋ ಪುಣ್ಯಾತ್ಮ ಡಾಕ್ಟ್ರು ದೇವ್ರಂತವ್ರು, ಅವರೇ ಒಂದ್ ಸೊಲ್ಯೂಷನ್ ಕೊಟ್ಬಿಟ್ಟಿದ್ದಾರೆ ನನಗೆ. ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡಿದಾರೆ, ಅವ್ರಿಗೊಂದ್ thanks ಹೇಳೋದ್ ಬೇಡ್ವಾ ಅತ್ತೆ?
ನಿನಗೂ ವಯಸ್ಸಾದ್ಮೇಲೆ ಗೊತ್ತಾಗುತ್ತೆ, ನಮ್ಮಂಗೆ 7 ರೋಗ ಬರ್ತಾವಲ್ಲ, BP ಅಂತೆ, ಶುಗರ್ ಅಂತೆ, ಥೈರಾಯ್ಡ್ ಅಂತೆ, ಅದು ಇದು ಆಳ ಮೂಳ ಎಲ್ಲ ಬರುತ್ತಲ್ಲ, ಅವಾಗ ಗೊತ್ತಾಗುತ್ತೆ ನಿಮಗೂ.
ನನ್ಗೆ ವಯಸ್ಸಾದಾಗ ನಾನು ನೋಡ್ಕೋತೀನಂತೆ. ಇವಾಗ ಸದ್ಯಕ್ಕೆ ಬಿಸಿ ಬಿಸಿ ಕಾಫಿ ಕುಡ್ಬಿಟ್ಟು ಮಲ್ಕೋ ಹೋಗಿ. ತಗೊಳ್ಳಿ.
ತಗೊಳ್ಳಿ ಅಂತ್ಯ ಕಣೆ, ನಿನಗೂ ವಯಸ್ಸಾಗ್ಲಿ ಕಾಣುತ್ತೆ.